Halal budget ಅಂದವರಿಗೆ ಸಿದ್ದು ಗುದ್ದು.
Halal Budget ಅಂತ ಹೇಳೋದು ಅಥವಾ ಇನ್ಯಾವುದೋ ಬಜೆಟ್ ಅಂತ ಹೇಳೋದು, ಪಾಕಿಸ್ತಾನ ಬಜೆಟ್ ಅಂತ ಹೇಳೋದು ಅವರ ಸೆಕ್ಯುಲರಿಸಂ ವಿರೋಧಿಗಳು ಅನ್ನೋ ಭಾವನೆ ತೋರಿಸುತ್ತೆ.
ಕೇಂದ್ರ BJP ಸರ್ಕಾರದ್ದು Taliban Budget. ಸಿದ್ದು ಬಜೆಟ್ಗೆ BJPಗರಿಂದಲೇ ಫುಲ್ ಮಾರ್ಕ್ಸ್. Halal Budget ಅಂತೇಳಿ ರಾಜ್ಯ ಬಜೆಟ್ ಅನ್ನು ಟೀಕಿಸಿರೋ ರಾಜ್ಯ BJP ನಾಯಕರಿಗೆ cm siddaramaiah ಭರ್ಜರಿ ತಿರುಗೇಟನ್ನು ಕೊಟ್ಟಿದ್ದಾರೆ. ಬಜೆಟ್ ನಂತರ ಸುದ್ದಿಗೋಷ್ಠಿ ನಡೆಸಿರೋ cm siddaramaiah BJPಗರ ಪ್ರತಿ ಟೀಕೆಗೂ ಖಡಕ್ ಕೌಂಟರ್ ಕೊಟ್ಟಿದ್ದಾರೆ. ಹಾಗಾದ್ರೆ Siddaramaiah ಬಜೆಟ್ ಅನ್ನು Halal Budget ಅನ್ನೋದಾದ್ರೆ modi ನೇತೃತ್ವದ ಕೇಂದ್ರ BJP ಸರ್ಕಾರದ ಬಜೆಟ್ ಅನ್ನ Taliban Budget ಅನ್ನಲು ಸಾಧ್ಯವೇ ಅನ್ನೋ ಚರ್ಚೆಗಳು ನಡೆಯುತ್ತಿವೆ. ಇದೆಲ್ಲದರ ಮಧ್ಯೆ ಸಿದ್ದು ಬಜೆಟ್ಗೆ ಕೆಲ ರಾಜ್ಯ BJP ನಾಯಕರು ಫುಲ್ ಮಾರ್ಕ್ಸ್ ಕೊಟ್ಟಿದ್ದಾರೆ. ಹಾಗಾದ್ರೆ ರೊಚ್ಚಿಗೆದ್ದ ಟಗರು BJPಗರಿಗೆ ಹಿಗ್ಗಮುಗ್ಗ ಗುಮ್ಮಿದ್ದೇಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ನಿನ್ನೆ cm siddaramaiah ತಮ್ಮ 16ನೇ ಬಜೆಟ್ ಅನ್ನ ಮಂಡಿಸಿದ್ದಾರೆ. ಆದ್ರೆ ಈ ಬಜೆಟ್ ಅನ್ನ ಟೀಕಿಸಬೇಕು ಅಂತೇಳಿ ಮೊದಲೇ ಪ್ಲಾನ್ ಮಾಡ್ಕೊಂಡು ಬಂದಿದ್ದ BJP ನಾಯಕರು Siddaramaiah ಬಜೆಟ್ ಮಂಡಿಸುತ್ತಿದ್ದಂತೆ ಇದು Halal Budget, ಪಾಕಿಸ್ತಾನ್ ಬಜೆಟ್ ಅಂತೆಲ್ಲ ಟೀಕಿಸಿದ್ದಾರೆ. ಜೊತೆಗೆ ಈ ಬಜೆಟ್ನಲ್ಲಿ ಮುಸ್ಲಿಮರಿಗೆ ಹೆಚ್ಚು ಅನುದಾನ ಕೊಟ್ಟಿದ್ದಾರೆ ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಮಾಡಲು ಶುರು ಮಾಡಿದ್ರು. ಅಷ್ಟೇ ಅಲ್ಲ, ಮುಸ್ಲಿಮರಿಗೆ ಯಾವುದ್ಯಾವುದಕ್ಕೆ cm siddaramaiah ಬಜೆಟ್ನಲ್ಲಿ ಅನುದಾನ ಕೊಟ್ಟಿದ್ದಾರೆ ಅನ್ನೋ ಪಟ್ಟಿಯನ್ನ ಟ್ವೀಟ್ ಮಾಡಿದ್ರು. ಜೊತೆಗೆ Siddaramaiah ನವರನ್ನ ಮುಸ್ಲಿಮರ ರೀತಿ ಬಿಂಬಿಸಿ ಹಂಗಿಸಿದ್ದಾರೆ. ಇದೊಂದು 1000 ಬಜೆಟ್. ರಂಜಾನ್ ಹಬ್ಬಕ್ಕೆ ಈ ಬಜೆಟ್ನಲ್ಲಿ ಭರ್ಜರಿ ಕೊಡುಗೆ ನೀಡಲಾಗಿದೆ. Halal Budget, ಪಾಕಿಸ್ತಾನ್ ಬಜೆಟ್ ಅಂತೆಲ್ಲ BJP ನಾಯಕರು ಟೀಕೆಗಳನ್ನ ಮಾಡುತ್ತಿದ್ದಾರೆ. ಆದ್ರೆ ವಿಧಾನಸಭೆಯಲ್ಲಿ ಬಜೆಟ್ ಮಂಡಿಸಿ ಹೊರಬಂದ cm siddaramaiah BJP ನಾಯಕರ ಈ ಟೀಕೆಗಳಿಗೆ ತಮ್ಮದೇ ಸ್ಟೈಲಲ್ಲಿ ಭರ್ಜರಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಇದೇ ವೇಳೆ ಎಸ್ಸಿಪಿ ಟಿಎಸ್ಪಿ ಹಣದ ದುರ್ಬಳಕೆ ಆಗ್ತಿದೆ ಅಂತೇಳಿ BJP ಪ್ರತಿಭಟನೆ ಮಾಡಿದ್ದಕ್ಕೂ Siddaramaiah ಕಿಡಿಕಾರಿದ್ದಾರೆ.
BJP ಕೇಂದ್ರ ಸರ್ಕಾರ ಆಗಲಿ, BJP ಅಧಿಕಾರದಲ್ಲಿರ್ತಕ್ಕಂಥ ರಾಜ್ಯ ಸರ್ಕಾರಗಳಾಗಲಿ, SCP TSP act ಮಾಡಿದ್ರೆ ತೋರಿಸ್ಲಿ. ಇಡೀ ಕೇಂದ್ರ ಸರ್ಕಾರ 17 ವರ್ಷ ಅಧಿಕಾರ ಮಾಡಿದ್ದಾರೆ ಕೇಂದ್ರದಲ್ಲಿ. ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಕಾನೂನು ಮಾಡಿ ಅವ್ರ ಜನಸಂಖ್ಯೆಗೆ ಅನುಗುಣವಾಗಿ ಅಭಿವೃದ್ಧಿ ಹಣ ಖರ್ಚು ಮಾಡ್ತಕ್ಕಂಥದ್ದನ್ನ ತೋರಿಸ್ಲಿ ನೋಡ.
Any BJP states.
Any BJP state, as a matter of fact. ಅಲ್ಲಿ ಮಾಡಿ ಅಂತ ಕೇಳಕ್ ಧೈರ್ಯ ಇಲ್ಲ ಇವರಿಗೆ. ಕರ್ನಾಟಕದಲ್ಲಿ ಮಾಡಿರೋ ರೀತಿಯಲ್ಲಿ ಮಾಡ್ರಿ ಅಂತ. ಇಲ್ಲಿ ಮುಸಲ್ಮಾನರಿಗೆ ಕ್ರಿಶ್ಚಿಯನ್ರಿಗೆ ಹೆಚ್ಚು ಮಾಡ್ಬಿಟ್ರಿ, ಮುಸಲ್ಮಾನರಿಗೆ ಹೆಚ್ಚು ಮಾಡ್ಬಿಟ್ರಿ, ಮೈನಾರಿಟೀಸ್ಗೆ ಹೆಚ್ಚು ಮಾಡ್ಬಿಟ್ರಿ ಅಂತ ಹೇಳಕ್ ಬರ್ತದೆ. What moral right they have? What moral right they have?
ಹೀಗೆ BJPಗರನ್ನ ಮಾತಿನ ಮಿಸೈಲ್ಗಳಿಂದ ಕುಟ್ಟಿ ಕೆಡವಿರೋ cm siddaramaiah ತಮ್ಮ ಬಜೆಟ್ನಲ್ಲಿ ಅಲ್ಪಸಂಖ್ಯಾತರಿಗೆ ಹಣ ಜಾಸ್ತಿ ಮಾಡಿರೋದಕ್ಕೆ ಸಮರ್ಥಿಸಿಕೊಂಡಿದ್ದಾರೆ. ಅಲ್ಪಸಂಖ್ಯಾತರು ಅಂದ್ರೆ ಬರೀ ಮುಸ್ಲಿಮರು ಮಾತ್ರವಲ್ಲ, ಕ್ರಿಶ್ಚಿಯನ್ ಅಭಿವೃದ್ಧಿಗೂ 500 ಕೋಟಿ ರೂಪಾಯಿ ಮೀಸಲಿಟ್ಟಿದ್ದೇವೆ. ಆದ್ರೆ BJPಗರು Halal Budget ಅಂತ ಕರೆದಿದ್ದಾರೆ. ಇದರಿಂದ BJPಗರ ಮನಸ್ಸಿನ ಕೊಳಕು ಭಾವನೆ ಹೊರಬರುತ್ತಿದೆ ಅಂತೇಳಿ cm siddaramaiah ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಎಲ್ಲರಿಗೂ ಸಾಮಾಜಿಕ ನ್ಯಾಯ ಕೊಡೋದ್ ಬೇಡ್ವಾ? ಅಲ್ಪಸಂಖ್ಯಾತರಿಗೆ ಶಿಕ್ಷಣ ಸರಿಯಾಗಿಲ್ಲ, ಅವರ ಶಿಕ್ಷಣ ಪ್ರಮಾಣ ಕಡಿಮೆ, ನಾವು ಸಮಾನತೆಯಲ್ಲಿ ನಂಬಿಕೆ ಇಟ್ಟುಕೊಂಡವರು, ಅದಕ್ಕೆ ಮಾಡಿದ್ದೇವೆ. Halal Budget ಪಾಕಿಸ್ತಾನ್ ಬಜೆಟ್ ಅನ್ನೋದಲ್ಲ, ಇದು ಅವರು ಸೆಕ್ಯುಲರ್ ಅಲ್ಲ ಅನ್ನೋದನ್ನ ತೋರಿಸುತ್ತದೆ ಅಂತೇಳಿ cm siddaramaiah ಕುಟುಕಿದ್ದಾರೆ.
Halal budget ಅಂತ ಹೇಳೋದು ಅಥವಾ ಇನ್ಯಾವುದೋ ಬಜೆಟ್ ಅಂತ ಹೇಳೋದು, ಪಾಕಿಸ್ತಾನ ಬಜೆಟ್ ಅಂತ ಹೇಳೋದು ಅವರ ಸೆಕ್ಯುಲರಿಸಂ ವಿರೋಧಿಗಳು ಅನ್ನೋ ಭಾವನೆ ತೋರಿಸುತ್ತೆ. ಇದು ಬಹುತ್ವದ ದೇಶ, ಎಲ್ಲರನ್ನೂ ಸಮಾನವಾಗಿ ಕಾಣಬೇಕಾಗಿರ್ತಕ್ಕಂಥದ್ದು, ಎಲ್ಲ ಧರ್ಮಗಳನ್ನು ಕೂಡ ಸಮಾನವಾಗಿ ಕಾಣಬೇಕಾಗಿರ್ತಕ್ಕಂಥದ್ದು. ಬರೀ ಯಾವುದೋ ಒಂದು ಧರ್ಮ ಅಥವಾ ಒಂದು ಜಾತಿ ಅಥವಾ ಒಂದು ಗುಂಪಿನ ದೇಶ ಅಲ್ಲ ಇದು. ಅವರಿಗೆ they are totally against secularism. ಸಂವಿಧಾನ ಏನ್ ಹೇಳ್ತದೆ? ಎಲ್ರಿಗೂ ಸಮಾನ ಅವಕಾಶಗಳನ್ನು ಕೊಡಿ.
ಹೀಗೆ BJPಗರ ಒಂದು ಕೋಮಿನ ಪರವಾದಕ್ಕೆ ಸಿಎಂ Siddaramaiah ತಮ್ಮದೇ ದಾಟಿಯಲ್ಲಿ ಉತ್ತರ ಕೊಟ್ಟಿದ್ದಾರೆ. ಜೊತೆಗೆ BJPಗರಿಗೆ ಅಸೆಂಬ್ಲಿಯಲ್ಲಿ ಉತ್ತರ ಕೊಡುತ್ತೇನೆ, BJP ಸಂವಿಧಾನಕ್ಕೆ ವಿರುದ್ಧವಾಗಿದ್ದಾರೆ, ಬಜೆಟ್ ದೂರದೃಷ್ಟಿ, ಸಮಾನತೆ, ಆರ್ಥಿಕ ಸಾಮಾಜಿಕ ಬೆಳವಣಿಗೆ ಇರುವ ಬಜೆಟ್ ಇದು ಅಂತೇಳಿ ಸಿಎಂ Siddaramaiah ವಿಪಕ್ಷಗಳಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ Siddaramaiah ಬಜೆಟ್ ಅನ್ನ Halal Budget ಅಂತೇಳಿ ಟೀಕಿಸಿರುವ ರಾಜ್ಯ BJP ನಾಯಕರಿಗೆ ಕೇಂದ್ರ ಬಜೆಟ್ ಅನ್ನ ಮುಂದಿಟ್ಟು ನೆಟ್ಟಿಗರು ತರಾಟೆಗೆ ತಗೊಂಡಿದ್ದಾರೆ. ಕೇಂದ್ರ ಬಜೆಟ್ನಲ್ಲಿ ತಾಲಿಬಾನಿ ಉಗ್ರ ಸರ್ಕಾರಕ್ಕೆ ನಮ್ಮ ತೆರಿಗೆ 200 ಕೋಟಿ ರೂಪಾಯಿ ಹಣ ದಾನ ಮಾಡಿದ Modi Budget ಅನ್ನ ಏನಂತ ಕರೆಯಬೇಕು, Taliban Budget ಅಂತ ಕರೆಯಬೇಕಾ ಅಂತೇಳಿ ನೆಟ್ಟಿಗರು ತರಾಟೆಗೆ ತಗೊಂಡಿದ್ದಾರೆ. ಸಿದ್ದು ಬಜೆಟ್ಗೆ STS Hebbar full marks. ಹೌದು ವೀಕ್ಷಕರೇ, R Ashok, Vijayendra ಸೇರಿದಂತೆ ರಾಜ್ಯ BJPಯ ಬಹುತೇಕ ನಾಯಕರು Siddaramaiah ಬಜೆಟ್ ಅನ್ನ ಟೀಕಿಸೋಕೆ ಪಾಕಿಸ್ತಾನ ಮತ್ತು ಮುಸ್ಲಿಮರನ್ನ ಬಳಸಿಕೊಳ್ತಿದ್ದಾರೆ. ಆದ್ರೆ ಇದೇ ವೇಳೆ BJPಯ ರೆಬೆಲ್ ಶಾಸಕ ST Somashekar ಅವರು ಮಾತ್ರ Siddaramaiah ಬಜೆಟ್ ಅನ್ನ ಹಾಡಿ ಹೊಗಳಿದ್ದಾರೆ. ಈ ಬಜೆಟ್ಗೆ 100ಕ್ಕೆ 100 ಮಾರ್ಕ್ಸ್ ಕೊಡುತ್ತೇನೆ ಅಂತೇಳಿ ಎಲ್ಲರೂ ಹುಬ್ಬೇರಿಸಿದ್ದಾರೆ. BJP ಅವರಿಗೆ ಮುಸ್ಲಿಂ ಒಂದೇ, ಬೇರೇನೂ ಕಾಣಿಸೋದಿಲ್ಲ ಅಂತೇಳಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಇದೇ ರೀತಿ BJP ಶಾಸಕ ಶಿವರಾಮ್ ಹೆಬ್ಬಾರ್ ಕೂಡ ರಿಯಾಕ್ಟ್ ಮಾಡಿದ್ದು, ಸಿಎಂ Siddaramaiah ಸಮಾಜಮುಖಿ ಬಜೆಟ್ ಮಂಡಿಸಿದ್ದಾರೆ, ಎಲ್ಲ ವರ್ಗದ ಸಮುದಾಯಕ್ಕೂ ಯೋಜನೆಗಳನ್ನು ನೀಡಿದ್ದಾರೆ, ಕರಾವಳಿ ಭಾಗದಲ್ಲಿ ಒಳ್ಳೆಯ ಯೋಜನೆಗಳನ್ನು ಘೋಷಿಸಿದ್ದಾರೆ ಅಂತೇಳಿ ಸಿದ್ದು ಬಜೆಟ್ ಅನ್ನ ಕೊಂಡಾಡಿದ್ದಾರೆ. ಹಾಗಾದ್ರೆ ರಾಜ್ಯ BJP ನಾಯಕರು ಹೊಟ್ಟೆ ಕಿಚ್ಚಿನಿಂದ ಸಿದ್ದು ಬಜೆಟ್ ಅನ್ನ ಟೀಕಿಸುತ್ತಿದ್ದಾರಾ? modi ಸರ್ಕಾರ ತಾಲಿಬಾನಿ ಉಗ್ರ ಸರ್ಕಾರಕ್ಕೆ ನಮ್ಮ ತೆರಿಗೆ 200 ಕೋಟಿ ರೂಪಾಯಿ ಕೊಟ್ಟಾಗ ರಾಜ್ಯ BJP ನಾಯಕರು ಅದಕ್ಕೆ ತುಟಿಕ್ ಪಿಟಿಕ್ ಅಂದಿರ್ಲಿಲ್ಲ, ಹಾಗ್ಯಾಕೆ ಮೋದಿನ ಮುಸ್ಲಿಮರಿಗೆ ಹೋಲಿಸಲಿಲ್ಲ? ರಾಜ್ಯ BJP ನಾಯಕರ ಈ ಹೊಟ್ಟೆ ಕಿಚ್ಚಿನ ರಾಜಕಾರಣದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.